ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತರನ್ನು ಕರುಣದಿಂದ ಕಾಯುತ್ತಿರುವ ದೇವಗಣಪನು. ಮುರಿದ ದಂತ ಮೋರೆಯಲ್ಲಿ ಗರಿಕೆ ಮಾಲೆ ಕೊರಳಿನಲ್ಲಿ, ಮುರಿದ ದಂತ ಮೋರೆಯಲ್ಲಿ ಗರಿಕೆ ಮಾಲೆ ಕೊರಳಿನಲ್ಲಿ, ಕರಿಯ ವದನ ಬೇಡಿದಂತ ವರವ ಕೊಡುವನು, ಕರಿಯ ವದನ ಬೇಡಿದಂತ ವರವ ಕೊಡುವನು. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತರನ್ನು ಕರುಣದಿಂದ ಕಾಯುತ್ತಿರುವ ದೇವಗಣಪನು. ಆದಿಯಲ್ಲಿ ಪೂಜೆಗೊಳ್ಳುವ ಸಾಧುವಂದ್ಯ ಗೌರಿ ಪುತ್ರ, ಪಾದ ಸೇವೆ ನೀಡು ನಾನು ನಿನ್ನ ದಾಸನು. ವಂದಿಸುವೆನು ನಿನ್ನ ಪದಕ್ಕೆ ಬಂದ ವಿಘ್ನಗಳನ್ನು ಹರಿಸಿ, ವಂದಿಸುವೆನು ನಿನ್ನ ಪದಕ್ಕೆ ಬಂದ ವಿಘ್ನಗಳನ್ನು ಹರಿಸಿ, ಚಂದಗಾಣಿಸಯ್ಯ ತಂದೆ ನನ್ನ ಬಾಳನು, ಚಂದಗಾಣಿಸಯ್ಯ ತಂದೆ ನನ್ನ ಬಾಳನು. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತರನ್ನು ಕರುಣದಿಂದ ಕಾಯುತ್ತಿರುವ ದೇವಗಣಪನು. ಹಣೆಯೊಳೆಸೆವ ಚಂದ್ರ ತಿಲಕ ಪಣಿಗಳಾಡುತ್ತಿರುವ ಹೊಟ್ಟೆ, ಗಣಗಳೊಡೆಯ ಪಂಕದಂತೆ ಬೀಸು ಕಿವಿಗಳು. ಬೆನಕ ನಿನ್ನ ದೊಡ್ಡ ಕಾಯವನ್ನು ಹೊತ್ತ ಬಿಳಿಯ ಇಲಿಯು, ಮಣಿಯ ಹಾರ ರತ್ನ ಮುಕುಟ ಶೋಭೆ ಶಿರದೋಳು, ಮಣಿಯ ಹಾರ ರತ್ನ ಮುಕುಟ ಶೋಭೆ ಶಿರದೋಳು. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತರನ್ನು ಕರುಣದಿಂದ ಕಾಯುತ್ತಿರುವ ದೇವಗಣಪನು. ಈಶ ನಿನ್ನ ರೂಪ ಕಂಡು ನಾಶವಾಯ್ತು ಸಕಲ ಪಾಪ, ಘಾಸಿಯಾಗದಿನ್ನು ಮನಕ್ಕೆ ನಿನ್ನ ದಯೆಯಾಲಿ. ದೋಷದಿಂದ ಹೃದಯದಲ್ಲಿ ವಾಸ ಮಾಡು ಕದಲಾದಂತೆ, ದೋಷದಿಂದ ಹೃದಯದಲ್ಲಿ ವಾಸ ಮಾಡು ಕದಲಾದಂತೆ, ನಿಶೆಯು ಸರಿದು ಬೆಳಕು ಹರಿದು ಬಾಳು ಬೆಳಗಲಿ.
ನಿಶೆಯು ಹಸರಿದು ಬೆಳಕು ಹರಿದು ಬಾಳು ಬೆಳಗಲಿ. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತರನ್ನು ಕರುಣದಿಂದ ಕಾಯುತ್ತಿರುವ ದೇವಗಣಪನು. ಮುರಿದ ದಂತ ಮೋರೆಯಲ್ಲಿ ಗರಿಕೆ ಮಾಲೆ ಕೊರಳಿನಲ್ಲಿ ಕರಿಯ ವದನ ಬೇಡಿದಂತ ವರವ ಕೊಡುವನು. ಕರಿಯ ವದನ ಬೇಡಿದಂತ ವರವ ಕೊಡುವನು.